ಎಲ್ಲೋಗಿದೆ? ಹೊಸಿ ಹೊತ್ತಾಯ್ತಾ ನೀನು ಹೋಗಿ? ಎಲ್ಲೋಗಿದ್ಲೆ?
ಅವ್ವ, ಆ ನೀರು ಬರ್ತಿರ್ಲಿಲ್ವಲ್ಲ, ಅದಕ್ಕೆ ನಾನು ಓನರ್ ಮನೆ ಹತ್ರ ಹೋಗ್ಬಿಟ್ಟು ಹೇಳ್ಬಿಟ್ಟು ಬರೋಣ ಅಂತ ಹೋಗಿದ್ದೇವಾ. ನಲ್ಲಿ ನೀರು ಬರ್ತಿರ್ಲಿಲ್ವಲ್ಲ ಅದಕ್ಕೆ.
ಆಡಕ್ಕೆ ಏಮಿಲ್ಲ ನಿನಗೆ? ಎಲ್ಲರೂ ಹೋಗ್ಬೇಕಾದ್ರೆ ನಾನು ಹೋಯ್ತೀನಿ, ನೀನು ಮನೇಲಿ ಇರು ಸುಮ್ಮನೆ. ನೀನು ಬಿದ್ದಿದ್ದಿ ತಿರ್ಗಾ ಬಿದ್ದಿ ಯಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಎಲ್ಲ ಮಾಡೋದು ನಿನ್ಗೆ ಗೊತ್ತಾಯ್ಕಿಲ್ಲ ನಿನಗೆ?
ಆಗಲ್ಲವ್ವ, ಒಂದೇ ತಾವು ಕೂತ್ಕೊಂಡು ನನಗೂ ಬೋರ್ ಆಗುತ್ತೆ ಅಲ್ವಾ, ಅದಕ್ಕೆ ತಿರ್ಗಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಹೋಗಿದ್ದೆ.
ಮನೇಲಿ ಇರೋದ್ ಕಲಿ ನೀನು. ನೀನು ಎಲ್ಲಾರು ಹೋದ್ರೆ ಜೀವ ಬಡ್ಕತ್ತದೆ. ಎಲ್ಲಿ ಹೋದ್ರು ಬರೀ ಇಲ್ದೋದ್ ಕಿತಾಪತಿ ಉತ್ಪತ್ತಿ ಮಾಡ್ಕೊಬತ್ತೀಯೇ. ಬಾಯಿ ಮುಚ್ಕೊಂಡು ಮನೇಲಿ ಬಿದ್ದಿರೋದ್ ಕಲಿ ನೀನು. ಬೇರೆ ಪುರಾಣಗಳೆಲ್ಲ ಬೇಡ ನಿನಗೆ.
ಏನವ್ವ ನೀನು, ನನ್ನ ಮೇಲೆ ನಂಬಿಕೆನೇ ಇಲ್ವಾ ನಿನಗೆ?
ಹ್ಞೂ, ನಿನ್ ಮೇಲೆ ನಂಬಿಕೆ ಬೇರೆ ಅದೇ ಕಣಪ್ಪ. ಹೊಸ ದನದಲ್ಲಿ ಕೆಲಸ ಮಾಡಿದ್ಯಲ್ಲ ನೀನು, ನಂಬಿಕೆ ಉಳಿಸ್ಕೊಂಡಿದ್ಯಲ್ಲ ನೀನು. ನಿನ್ನ ನಂಬಿಕೆ ಉಳಿಸ್ಕೊಂಡಿರ್ತಾನೆ ನಂಗೆ ನಿನ್ನ ಮೇಲೆ ನಂಬಿಕೆ ಬಂದದು. ಮಾಡ್ಬಾರ್ದು ಕೆಲಸ ಮಾಡ್ಬಿಟ್ಟು, ಆಡ್ಬಾರ್ದ ಆಟ ಆಡ್ಕೊಂಡು, ಒಂದಲ್ಲ ಎರಡು ಮದುವೆ ಆಗ್ಬಿಟ್ಟು ಕೊನೆ ಕಾಲು ಇಲ್ದಂಗೆ ಮಾಡ್ಕೊಂಡಿದ್ದೀನಿ ನೋಡು. ಎಂತ ನನ್ನ ಮಗ ಇರಬೇಕು ನೀನು ಅಂತ. ದರ್ದ್ರ ನನ್ನ ಮಗನೇ, ನಿನ್ನಿಂದ ನೆಮ್ಮದಿ ಅನ್ನೋದಿಲ್ಲ ಕಲ ನನಗೆ. ದೇವ್ರನ್ಗೂ ನೆಮ್ಮದಿ ಅನ್ನೋದಿಲ್ಲ ನನಗೆ. ಅದೇನು ಕರ್ಮ ಮಾಡಿದ್ನೋ ಕಣೆ ನಿನ್ನಂತ ಲೋಪ ನನ್ನ ಮಗನ ಎತ್ತಕ್ಕೆ. ಇವತ್ತು ನನ್ನ ಮಗನಿಗೂ ನನ್ನ ಮಗಳಿಗೂ ನನ್ನ ಹಳಿ ಮೈಗೂ ನೆಮ್ಮದಿ ಇಲ್ದಂಗೆ ಆಯ್ತು ನಿನ್ನಿಂದ.
ಯಾಕವ್ವ, ಯಾಕೆ ಹಿಂಗೆ ಆಡ್ತಾ ಇದೀಯ ನೀನು? ಅಲ್ಲವ್ವ, ಮನೇಲಿದ್ರೆ ಮನೇಲಿ ಈ ಥರ ತಲೆ ತಿಂತೀಯಾ, ಹೊರಗಡೆ ಹೋದ್ರೆ ಯಾಕೆ ಹೋಗಿದ್ಯಾ ಅಂತ ಕೇಳ್ತೀಯಾ? ನಾನು ಏನು ಮಾಡಲಿವ, ನಾನು ಏನು ಮಾಡಲಿ? ನಾನು ಯಾಕೆ ಹಿಂಗೆ ಹೊಟ್ಟೆ ಉರಿಸ್ತಾ ಇದೀಯ ನನ್ನ? ಆಯಿತು, ಆಗಿದ್ದಾಯ್ತು, ಹೋಗಿದ್ದಾಯ್ತು. ಅವೇನೋ ಕಟ್ಕೊಂಡು ಕೂತ್ಕೊಂಡ್ರೆ ಇನ್ನು ಮುಂದೆ ಜೀವನ ಮಾಡೋದು ಬೇಡವಾ ನಾನು? ಸಾಯ್ಲಿ ಅಂತ ಈ ಥರ ಮಾಡ್ತಾ ಇದೀಯ ನೀನು?
ಕಾಯಿಲೆ ಅಂತಲ್ಲ ಕಣಪ್ಪ, ನಿನ್ನ ಬುದ್ಧಿ ನಾಯಿ ಬುದ್ಧಿ. ನಿನ್ನ ಬುದ್ಧಿ ಅಂತದಂತ ಗೊತ್ತಲ್ಲ ನನಗೆ. ಅಕ್ಕೆಯ ಗಂಭೀರವಾಗಿ ಮನೇಲಿ ಬಿದ್ದಿರುವಂತಿರೋದು. ನಿನ್ಗೇನು ಕಾಲಿಲ್ದರೇನು? ನಿನಗೆ ಆಟಗಳು ಆಡಕ್ಕೆ ಗೊತ್ತು ನಿನಗೆ, ಹೆಂಗೆ ಆಡ್ಬೇಕು ಅಂದ್ಬಿಟ್ಟು ನೀನು. ನಿನ್ನ ಬುದ್ಧಿ ಎಲ್ಲ ಗೊತ್ತು ಕಣಪ್ಪ ನನಗೆ. ಗೊತ್ತಿರೋದಕ್ಕೆ ಹೇಳ್ತಿರೋದು. ಅಂಥವನಾಗಿರೋದಕ್ಕೆ ಬೆಣ್ಣ ಸೋಬಾಗೆ ನೀರು ಇಕ್ಕಬೇಕಾರೆ ಹೋಗಿ ಬೊಗ್ ನೋಡಕ್ಕೆ ಹೋಗಿದ್ದೀನಿ ನೀನು. ಅದಕ್ಕೆ ಕಣಪ್ಪ, ಅವೆಲ್ಲವ ಸಾಪ ದೋಪ ತೊಟ್ಬಿಡ್ತವೆ. ಅಷ್ಟು ಸುಲಭವಾಗಿ ತಪ್ಪಿಸ್ಕೊಳಕ್ಕಾಕಿಲ್ಲ ಪಾಪ. ಅಲ್ಲ, ನನ್ನ ಅಳಿಮಯ್ಯ ಮನೇಲಿ ಆಸರೆ ಕೊಟ್ರೆ ಅವಳು ತಂಗಿ ಮೇಕೆ ಕಣ್ಣು ಹಾಕಿದ್ದೀನಿ ನೋಡು ನೀನು. ಎಂತ ನನ್ನ ಮಗ ಇರಬೇಕು ನೀನು, ಎಂಥವ್ನು ಇರ್ಬೇಕು ನೋಡು. ಹೆಂಗ್ಲ ನೀನು ನೋಡಿದೆ ನೀನು ಅವತ್ತು? ಹೆಂಗೆ ನೋಡಿದೆ ನೀನು? ಅದ ಏನಾರೇ ಅಳಿಮಯ್ಯ ನೋಡ್ಗಿರ್ಬಿಟ್ಟಿದ್ರೆ ಏನು ಗತಿ, ಭಾವ ನೋಡಿದ್ರೆ ಏನ್ಲ ಗತಿ? ನನ್ನ ಮನೆಗೆ ತಂದಿಸ್ಕೊಂಡು ನನ್ನ ತಂಗಿ ಈ ಥರ ಕೆಟ್ಟ ದೃಷ್ಟಿಲಿ ನೋಡ್ತಾವನಲ್ಲ ಅಂದ್ಬಿಟ್ಟು ಕೈ ಕಾಲು ತೆಗ್ದಾಕ್ಬಿಡೋಣ ಅವನೇ. ನಿನಗೆ ಈಗಾಗಿರೋದಲ್ಲ, ಇನ್ನೂ ಮಾಡೋಣ ಅವನು, ಗೊತ್ತಾ? ನನ್ನ ಅಳಿಮಯ್ಯ ಅಷ್ಟೊಂದು ಒಳ್ಳೇದಾಗ ಅಷ್ಟು ಆಸೆ ಮಾಡ್ಕೊಂಡು, ಅಯ್ಯೋ ನನ್ನ ಬಾಮ ಇದನ್ನ ಮತ್ತೆ ಅನ್ಕೊಂಡು ಪಾಪ ಇವತ್ತು ಎಷ್ಟು ಕಷ್ಟ ಆಯ್ತದ ನನ್ನ ಅಳಿಮಯ್ಯಂಗೆ, ಎಷ್ಟು ಕಷ್ಟ ಆಯ್ತದು. ಡೋಪ ನನ್ನ ಮಗನೇ, ನೀನೇನೋ ಮಾಡ್ಕೊಂಡು ಮಾಡ್ಕೊಬಿಟ್ಟೆ. ಇವತ್ತು ನೋವು ಎಷ್ಟಿರೋದು ಎಷ್ಟಿರೋದು ಹೇಳು. ಇನ್ನು ಮೇಲಾರಿ ಹೇಳ್ತೇವೆ ಕೇಳ್ಕೊ. ಗನ್ಗಂಭೀರವಾಗಿ ನೀನು ಮನೇಲಿರು, ನೀನು ಎಲ್ಲೂ ಹೋಗ್ಬೇಡ ನೀನು. ನಲ್ಲಿ ಸರಿ ಇಲ್ಲ ನಾನು ಹೋಗಿ ಸರ್ ಮಾಡ್ಕೊತೀನಿ ಕರ, ಹೇಳ್ತೀನಿ ಕರ ನಾನು. ನೀನು ಯಾಕೆ ಹೋಗಿದ್ದೀನಿ ನೀನು, ಯಾಕೆ ಹೋಗಿದ್ದೀನಿ ನೀನು ಅಂತ?
ಯಾಕವ್ವ, ಯಾಕೆ ಹಿಂಗೆ ಬೆಳಗ್ಗೆ ಹಿಂಗೆ ತಲೆ ತಿಂತಾ ಇದೀಯ ನೀನು? ನೆಮ್ಮದಿಯಾಗಿ ಇರಬಾರ್ದಲ್ವ ನಾನು? ನಿಜವಾಗ್ಲೂ ನನಗೆ ಏನಾದರೂ ಆಗಿ ಸತ್ತೋಗ್ಬಿಟ್ರೆ ನೆಮ್ಮದಿ ಆಗೋದು. ಈ ಥರ ಮಾತ್ಕೊಳ್ಳೋಣ ಕೇಳಿ ಕೇಳಿ ನನಗೆ ಹುಚ್ಚು ಬಂದಿದೆ ನನಗೆ. ಏನು ಮಾಡಬೇಕು ಅಂದ್ಕೊಂಡಿದ್ಯಾ? ಎಷ್ಟೊತ್ತನಾದ್ರು ವಟ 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 ಅಂತ ಹೇಳ್ತಾ ಇರೋದೆ ನೀನು.
ನೀನು ಎಲ್ಲೂ ಹೋಗ್ಬೇಡ ಅಂತ ನಾನು ಹೇಳ್ತಾ ಇರೋದು ನಿನಗೆ, ಇನ್ನೇನು ಇಲ್ಲ. ನೀನು ಎಲ್ಲೂ ಹೋಗ್ಬೇಡ. ಅದೇನು ಸಮಸ್ಯೆ ಇದ್ರು ನಾವು ಬಗೆಹರಿಸ್ಕೊತೀವಿ ನಾವು. ನಾನು ಸರಿ ಮಾಡ್ತೀನಿ. ನಾನು ಅದ್ನಲ್ಲಿ ನೀರು ಬರ್ಲಿಲ್ಲ ನಾನು ಹೋಗಿ ಕೇಳ್ತೀನಿ, ಇಲ್ಲ ಬೋರ್ವೆಲ್ಲಿಂದ ಹೊತ್ಕೊ ಬರ್ತೀನಿ, ಇಲ್ಲ ಕೆರೆಯಿಂದ ಮಕ್ಕ ಬರ್ತೀನಿ. ನಿನಗೇನು ಅವನ ಕಟ್ಕೊಂಡು ಮನೇಲಿ ಸುಮ್ಮನೆ ಬಿದ್ದಿರು ನೀನು. ಬೇರೆ ಇದೆಲ್ಲ ಬೇಡ ನಿನಗೆ ಆಟಗಳು.
ಸರಿ ಬಿಡವ, ಹೋಗಿದೆ ತಪ್ಪಾಯ್ತಾ? ನಮ್ಮ ಅವ್ವನಿಗೆ ವಯಸ್ಸಾಗಿದೆ ಪಾಪ, ನಮ್ಮವ್ವ ಕಷ್ಟಪಡ್ತಾರೆ ಅಂದ್ಬಿಟ್ಟು ನಾನು ಹೋಗಿದ್ದು. ಈಗ ಯಾರು ಹೇಳಿದ್ರು ಅಂತ ಹಿಂಗೆ ಬೋಯ್ತಾ ಇದೀಯ ನೀನು?
ಯಾರು ಹೇಳಿಲ್ಲ ಕಣಪ್ಪ, ನಿನ್ನ ಬುದ್ಧಿ ನನಗೆ ಗೊತ್ತಲ್ಲ, ನಿನ್ನ ಬುದ್ಧಿ ಅಂತವು ಅಂತ. ನೀನು ಹೋಗೋದ್ ಬೇಡ ಎಲ್ಲುವೆ ಅಂತ ಹೇಳ್ತಾರದು. ಎಲ್ಲಿ ಓದ್ತಾನೆ ಒಳ್ಳೇದಾಗ ಬಂದಿದ್ದೀನಿ ನೀನು. ಓದೋತ್ತವೆ ಮಾಡ್ಬಾರ್ದು ಕಿತಾಪತಿ ಮಾಡ್ಬಿಟ್ಟೆ ತಾನು ಬಂದಿರೋದು ನೀನು. ಇಲ್ಲಿ ಗಂಟ್ಲುವೆ ಉಕ್ಸಿ ಉಕ್ಸಿ ಮಡಗಿದೆಯೇ.
ಆಯ್ತು ಬಿಡವ, ಏನು ಅದನ್ನೇ ಹಿಡ್ಕೊಂಡು ಸಾಯಿಸ್ಬೇಡ. ಮಾತಾಡಿ ಮಾತಾಡಿ ಹೇಳಿದ್ನೇ ಹೇಳಿ ಟಾರ್ಚರ್ ಕೊಡ್ತೀಯಲ್ಲವ ನೀನು. ಆಯ್ತು ಬಿಡು, ಹೋಗಲ್ಲ, ಎಲ್ಲೂ ಹೋಗಲ್ಲ.
ಉಗ್ಗಿಯವ ಅವನಿಗೆ ಸಾಕಾಕಿಲಕತ್ತಿ ಇನ್ನೊಸಿ ಉಗ್ಗಿ. ಯಾಕೆ ಮಗ, ಏನಾಯ್ತು? ಅವ್ವ, ನೀನು ಅಳಿಮಯ್ಯ ಹೊಸಿ ಉಗಿತಾ ಕೂತಿದ್ದ. ನಾನು ನೆಮ್ಮದಿಯಾಗಿರ್ಬೇಡ್ದ ನಾನು? ನಿಮ್ಗಳೇ ಎಡೆಯಿಂದ ನಾನು ನೆಮ್ಮದಿಯಾಗಿರ್ಬೇಡ್ದವ?
ಇವನು ಯಾಕವ ಇವನು, ಇವ್ನಿಗೆ ಯಾಕವ ಬೇಕು ಎಲ್ಲವ ಇವನಿಗೆ ಯಾಕವ ಹೋಗಿದ್ದ ಇವನು? ಅವ್ರ ಮಾತಕ್ಕೆ ಹೋಗ್ಬೇಕು ಅನ್ನೋದು ಏನಿರೋದು? ಏನಾದ್ರು ಇದ್ರ ನೀನು ಹೋಗು. ಅದಕ್ಕೆ ನಲ್ಲಿ ರೆಡಿ ಮಾಡ್ಸಕ್ಕೆ ಅವನ್ನೇ ಕೇಳಕ್ ಹೋಗಿದೆ ನೀನು? ಹಾಂ, ಯಾಕೆ ಕಳಿಸ್ತೆ ಅವನ್ನ? ಏ, ನಮಗೆ ನೆಮ್ಮದಿ ಕೊಡಕ್ಕಿಲ್ಲ ಕತೆ ಬಿಡ್ರವ ನೀವು, ನಿಮ್ಮಿಂದ ನಮ್ಗೆ ನೆಮ್ಮದಿ ಇಲ್ಲ ಕತೆ. ಸುಮ್ಮನೆ ಯಾಕೆ ಒಳ್ಳೆ ನಮ್ಮ ಹೊಟ್ಟೆ ವರ್ಷ ಮಠ ಕಟ್ಟಿರಿ ಹಿಂಗೆ? ಅದಕ್ಕೆ ನಿಮಗ ಏನಾಯ್ತು ಈಗ? ಯಾಕೆ ಏನಂತ ನಿನ್ ಗಂಡ? ಆ ಯಾಕೆ ಹೋಗಿದ ಅಲ್ಲಿಗೆ? ಹೋಗೋದ್ ಬೇಡ ಅಂತ ಹೇಳು. ನಮ್ಗೆ ಗೊತ್ತಿಲ್ಲ ರೆಡಿ ಮಾಡ್ಸಕ್ಕೆ ಹೇಳಿದ್ರೆ ನಮ್ಗೆ ಹೇಳ್ಬೇಕು, ಅವ್ರಿಗೆ ಅಲ್ಲಿ ಮನೇಲಿ ವಯಸ್ಸು ಬಂದ್ರೆ ಹೆಣ್ಣದೆ, ಅಲ್ಲೇನಾದ್ರು ಹೆಚ್ಚು ಕಮ್ಮಿ ಆದಾಗ ಆಮೇಲೆ ನಮ್ಮ ತಲೆ ಮ್ಯಾಗ ಬರ್ತದೆ, ಅವ ಅಣ್ಣ ನಂಬಿ ಮನೆ ಕೊಟ್ಟದೆ ಅಂತ ಹೊಸಿ ಇದು ಮಾಡ್ತೇನೆ ಅಂತ ನಿನ್ನ ಮಯ್ಯ. ಯಾಕವ ಹಿಂಗೆ ಹೊಟ್ಟೆ ಉರ್ಸಿರಿ ನಮ್ಮನ್ನ? ನಾವು ನೆಮ್ಮದಿಯಾಗಿರ್ಬಿಡ್ದವ ನಾವು. ಇಲ್ಲ, ಯಾಕ್ಲ ಹೋಗಿದೆ ನೀನು?
ಅಲ್ಲ ಅಕ್ಕ, ನಾನು ಏನು ತಪ್ಪು ಮಾಡಿದ್ದೀನಿ ಅಂತ ಎಲ್ಲ ಸೇರ್ಕೊಂಡ್ ಬೈತಾ ಇದ್ದೀರಾ ನೀವು? ನಾನೇನಾದ್ರೂ ಮಾಡಬಾರ್ದು ತಪ್ಪು ಮಾಡಿದ್ದೀನ ನಾನು? ಏನೋ ಸರಿ, ಒಂದ್ಸಲ ಸರಿ, ಎರಡು ಸಲ ಸರಿ, ಇಷ್ಟಕ್ಕಂಟ ಅವ್ವ ಬೈತಿತ್ತು, ಇವಾಗ ನೀನು ಬಂದು ಬೈತಿಯಲ್ಲಕ್ಕ. ಯಾಕಕ್ಕ ನನ್ನ ಪರಿಸ್ಥಿತಿ ಈ ಥರ ಇದೆ ಅಂದ್ಬಿಟ್ಟು ಈ ಥರ ಎಲ್ಲ ಮಾತಾಡ್ತಿರಲ್ಲ, ಬೇಜಾರಾಗಲ್ವ ನನಗೆ? ನಾನೇನು ಮನ್ಸಲ್ವಕ್ಕ? ನನಗೂ ಮಾನವೀಯತೆ ಮನ್ಸತ್ವ ಅನ್ನೋದಿದೆ. ಏನಂದ್ರು ಅನ್ಸ್ಕೊಳಕ್ಕಾಗಲ್ಲಕ್ಕ, ನನಗೆ ಸ್ವಾಭಿಮಾನ ಇಲ್ವ ನನಗೆ? ಯಾಕಕ್ಕ ಹೀಗೆಲ್ಲ ಮಾತಾಡ್ತೀರಾ ನೀವು? ಏನು ಮಾಡ್ಬಿಟ್ಟು ಬಂದೆ ನಾನು? ಹೋಗ್ಬಿಟ್ಟು ನಲ್ಲಿ ರೆಡಿ ಇಲ್ಲ ಅಂತ ಹೇಳಕ್ ಹೋಗಿದ್ದೆ ಅಷ್ಟೇ. ಅವ್ನಿಗೆ ಆಗಲ್ವಲ್ಲ ನಡಿಯಕ್ಕೆ ಅಂದ್ಬಿಟ್ಟು ಆ ಥರ ಹೇಳ್ದೆ ಅಷ್ಟೇ. ಅದು ಬಿಟ್ಟರೆ ನಾನು ಏನಾದ್ರು ಮಾಡಿದ್ದೀನಾ? ಕೇಳ್ಕೊಬರ್ಗೆ ಹುಡುಗಿನಿ, ಹುಡುಗಿಗೆ ಏನಾದ್ರು ಮಾಡಿದ್ರೆ ಕೇಳ್ಕೊಬರ್ಬೇಕ. ಯಾಕಕ್ಕ ಸುಮ್ಮನೆ ಮಾತಾಡ್ತಿರಂಗೆಲ್ಲ? ಹಿಂಗೆ ಮಾತಾಡಿ ಮಾತಾಡಿ ತುಂಬ ಬೇಜಾರು ಮಾಡ್ತಾ ಇದ್ದೀರಾ ನೀವು.
ಬೇಜಾರಾಗೋಲ್ದ ನಿನ್ಗೆ? ಬೇಜಾರಾಯ್ತದೆ ಕಣಪ್ಪ, ಬೇಜಾರಾಕಿಲ್ವಾ? ಮಾಡ್ಬಾರ್ದು ಮಾಡಿದ್ರೆ ಆಗ್ಬಾರ್ದಾಯ್ತದೆ ಅಂತ ನ್ಯಾಯವಾಗಿ ಬುದ್ಧಿ ಕಲಿ ನೀನು. ನೀನು ಯೋಗ್ಯತೆಗೆ ಎಷ್ಟು ಬೆಂಕಿ ಕಂದವ್ರು ಸಣ್ಣ ಎತ್ತಿ ಮುಂಡೆ ಮಗನೇ ಉಂಕತ್ತೆ, ನಿನ್ನಗೆ ಬುದ್ಧಿ ಕಲಿಬೇಕು ಕಲ ಎಲ್ಲವ. ನಿನ್ ಬುದ್ಧಿ ಸರಿ ಇಲ್ಲ ಹೊತ್ತಿಗೆ ಕಲ ಹೇಳ್ತಾ ಇರೋದು. ನೀನು ಇಲ್ಲಿ ಗಂಟ ಮಾಡಿರೋ ಗನಂದರಿ ಕೆಲಸ ನೋಡ್ಬಿಟ್ಟೆ ಹೇಳ್ತಾ ಇರೋದು. ನೀನು ನ್ಯಾಯವಾಗಿರೋನಾಗಿದ್ರು ಯಾಕೆ ಹಂಗಂತಿದ್ರು? ನೀನು ನ್ಯಾಯ ತಪ್ಪಿರೋದಕ್ಕೆ ನೀನು ಒಳ್ಳೇದಾಗಿಲ್ದವತ್ತಿಗೆ ಹೇಳ್ತಾ ಇರೋದು ನಿನ್ ಬಗ್ಗೆ. ಇಲ್ಲ ಸುಮ್ ಸುಮ್ಮನೆ ಹುಚ್ಚು ಬಂದಿದ್ದದ ಹೇಳಕ್ಕೆ, ಸುಮ್ ಸುಮ್ಮನೆ ಹುಚ್ಚು ಬಂದಿದ್ದಲ್ಲ ಹೇಳಕ್ಕೆ. ನೀನು ಹೇಗೆ ತೆಗಿ ಇಷ್ಟು ಬೆಂಕಿ ಯಾಕ ನ್ಯಾಯವಾಗಿ ಬುದ್ಧಿ ಕಲಿ. ನೀನು ಯಾವಲ್ಲ ಹೋಗಕ್ಕೆ ಹೇಳಿದ್ದು? ಏನೋ ತಪ್ಪಿದ್ರೆ ನಮ್ಗೆ ಹೇಳಿ, ಏನಾದ್ರು ಸರಿಯಾಗಿಲ್ಲ ನಮ್ಗೆ ಹೇಳಿ. ನೀನು ಹೋಗೋದು ಬೇಕಾಗಿಲ್ಲ, ಅವನು ಹೋಗೋದು ಬೇಕಾಗಿಲ್ಲ, ಅದೇ ನಾವು ರೆಡಿ ಮಾಡಿಸ್ತೀವಿ. ಅಲ್ಲ, ಬಾಡಿಗೆ ಏನು ಬೇಡ ಅಂದ್ಬಿಟ್ಟು ಪಾಪ ಅವರು ನಿಮ್ಮ ಬಾವನ ಮಕ್ಕ ನೋಡ್ಕೊ ಮನೆ ಕೊಟ್ಟವ್ರಲ್ಲ, ಅದನ್ನ ನೀಯೇ ತುಳ್ಸ್ಕೊಬೇಡ್ದಲ್ಲ. ಅವ ಅಣ್ಣ ಬೇಜಾರು ಮಾಡ್ಕೊತಿತ್ತಂತೆ, ನನ್ನ ಮಗಳು ಕೊಟ್ಟು ಮಾತಾಡ್ತಾ ನಿಂತಾರಲ್ಲ ಸರಿಯಾ ಅಂತ. ಬಾವನ್ಗೆ ಏನು ಬಾವನ್ ಮರುವದಿ ಏನಾಗಬೇಕು ಏನಾಗಬೇಕಲ್ಲ? ಯಾಕ್ಲೆ ಹೆಂಗೆ ಹೊಟ್ಟೆ ಉರ್ಸಿಯ ನೀನು?
ಸರಿ ಬಿಡಕ್ಕ, ಆಯಿತು, ನಾನು ಹೋಗಲ್ಲ ಬಿಡು. ಏನಾದ್ರು ಇದ್ರೆ ಹೇಳ್ತೀನಿ. ಯಾಕ್ರಕ್ಕ ಯಾಕೆ ಈ ಥರ ಎಲ್ಲ ಮಾತಾಡಿ ನಾನು ಮನ್ಸು ನೋವು ಮಾಡ್ತೀರಾ? ನಾನು ಈ ಪರಿಸ್ಥಿತಿಲಿ ಇದ್ದೀನಿ ಅಂದ್ಬಿಟ್ಟು ಈ ಥರ ಎಲ್ಲ ಮಾತಾಡಿ ಮನ್ಸು ನೋವು ಮಾಡ್ತೀರಲ್ವಾ? ಅಲ್ಲ ಅಕ್ಕ, ನನ್ನ ಕಷ್ಟನ ಯಾರು ಕೊಟ್ಟು ಹೇಳ್ಕೊಳ್ಳಿ ನಾನು? ನನ್ನ ಕಷ್ಟ ನನಗೆ ಎಷ್ಟಿದೆ ಅಕ್ಕ, ಯಾರೂ ನನ್ನ ಅರ್ಥ ಮಾಡ್ಕೊಳ್ಳಲ್ಲ. ನಾನೇನು ಬೇಕು ಅಂತ ನಾನು ಈ ಥರ ತಪ್ಪು ಮಾಡಿದ್ದೀನಾ ಹೇಳು? ಎರಡು ಮಕ್ಕಳಿರೋಳು ಕರ್ಕೊಬಂದೆ, ಅವಳು ಬಾಳಲಿಲ್ಲ, ಹೊಂಟೋದ್ಲು. ಅದಕ್ಕೆ ಇನ್ನೊಬ್ಳು ಮದುವೆ ಮಾಡ್ಕೊಂಡು ಬಂದೆ, ಅವಳು ನನ್ನ ಆಸ್ತಿ ಮನೇಲಿ ಕಿತ್ಕೊ ಹೋದ್ಲು. ನಂದೇ ತಪ್ಪಿದೆ ಅದರಲ್ಲಿ? ನಂದೇನಿದೆ ತಪ್ಪಿದೆ ಅಕ್ಕ?
ನೀನು ಎಂತ ಸಂಭ ಭಕ್ತ ಅಂತ ನನ್ನ ಆದ್ನಿ ಹಿರಿಕಬೇಕಾದ್ರೆ ಬಗ್ ನೋಡ್ದಲ್ಲ, ಆಗ್ಲೇ ಗೊತ್ತಾಯ್ತು ನೀನು ಎಂತ ಕಿತ್ತೋದನು ಅಂತ. ನಿನ್ಗೆ ಯಾಕೆ ಬೇಕಾವೆಲ್ಲವ ಏಳು ಎತ್ತನೇ ವ್ಯಾಪಾರ ಯಾಕೆ ಬೇಕು ಅಂತ ಹೇಳ್ತಾ ಇರೋದು ನಿನಗೆ. ನೀನು ಅಲ್ಲಿಗೆ ಹೋಗಕ್ಕೆ ಕೂಡ್ದು ಅಷ್ಟೇ, ಮುಗೀತು. ಹೋಗಕ್ಕಿಲ್ಲ ಅಂದ್ರೆ ಮುಗೀತು. ಇಷ್ಟೊಂದು ಪುರಾಣ ಯಾಕೆ ಹೊಡೆದಿ ನೀನು? ನೀನು ಸರಿಯಾಗಿಲ್ದ ಹೊತ್ತಿಗೆ ಕಲ ನಿನಗೆ ಈ ಪರಿಸ್ಥಿತಿ ಬಂದಿರೋದು ನಿನಗೆ. ನಿನ್ನ ಕೈಯಾರ ನೀನು ಮಾಡ್ಕೊಂಡಿದ್ದಕ್ಕಲ್ಲ ನಿನ್ನ ಜೀವನ ಹಾಳು ಮಾಡ್ಕೊಂಡಿದ್ದಿ. ನಾವೇನಾರು ಹಾಳು ಮಾಡಿದವಲ್ಲ? ನಾವು ಹೇಳ್ನಿವಲ್ಲ ಎಲ್ಲಾರು ನೋಟ್ ಮಾಡ್ತೀವಿ ಅಂತ ಬಾಯಿ ಮುಚ್ಕೊಂಡು ಸುಮ್ಮನಿರ್ಬೇಕು ತಾನೆ. ಅದು ಬಿಟ್ಟು ಟಿವಿ ಎಲ್ಲ ಯಾಕೆ ನಿನಗೆ? ಅವ್ರ ಮಾತಕ್ಕೆ ಯಾಕೆ ಹೋಗಿದೆ ನೀನು? ಹೋಗಂತ ಹೋಗ ಕೂಡ್ದು ನೀನು. ಬೇಡ ಬೇಡ ಅಂದಿದ್ದು ಬೇಡ ಅಷ್ಟೇಯ.
ಸರಿ ಬಿಡಕ್ಕ, ಆಯಿತು, ಹೋಗಲ್ಲ ಅಂತ ಹೇಳ್ತಾ ಇದ್ದೀನಿ ಅಲ್ವಾ? ಯಾಕಕ್ಕ, ಯಾವ ಥರ ಈ ಥರ ಎಲ್ಲ ಮಾತಾಡಿ ಬೇಜಾರು ಮಾಡಬೇಡಿ ಅಕ್ಕ. ನನಗೆ ನನ್ನ ಕೈ ಆಗಲ್ಲ ಅಂದ್ಬಿಟ್ಟು, ನನ್ನ ಕೈಲಿ ಏನೂ ಆಗಲ್ಲ ಅಂದ್ಬಿಟ್ಟು ಈ ಥರ ಎಲ್ಲ ಮಾತಾಡೋದು ನಂಗೆ ತುಂಬ ನೋವಾಗುತ್ತಕ್ಕ.
ಒಬ್ಬನಿಗೆ ನೋವಾಗೋದಲ್ಲ ಕಣಪ್ಪ, ನಮಗೂ ನೋವಾಯ್ತದೆ, ನಮಗೂ ನೋವಾಯ್ತದೆ. ಬಾವನ ಹೆಸರು ಉಳ್ಸೋದ್ ಕಲಿ ನೀನು. ನೀನ್ ಯಾಕೆ ಹೋಗಿದೆ? ಹೋಗಕ್ ಕೂಡ್ದು. ಏನಾರು ಇದ್ರೆ ನಾನು ಸರಿ ಮಾಡ್ಕೊತೀನಿ. ನಿನ್ಗೆ ಯಾಕೆ? ನಿನ್ನ ಮನೇಲಿ ಬಿದ್ದಿರು ನೀನು. ನೀನು ಇಲ್ಲಿ ಗಂಟ ಮಾಡಿರೋ ಗನದಲ್ಲಿ ಕೆಲಸನೇ ಸಾಕು.
ಸರಿ ಬಿಡು, ಆಯಿತು.
ಒಂದ್ಸತಿ ಹೋಗಕ್ ಕೂಡ್ದು ಕಣ್ಮಗ. ಏನಾರು ಇದ್ರೆ ನಾವು ಸರಿ ಮಾಡ್ಕೊಡ್ತೀನಿ, ನಮ್ಗೆ ಹೇಳಿ. ಅವ್ವ, ನೀನಾದ್ರೂ ಅಷ್ಟೇ, ಏನಾದ್ರು ಮನೆ ಬಗ್ಗೆ ಸಮಸ್ಯೆ ಬಂದ್ರೆ ನಮ್ಗಳು ಕೊಟ್ಟು ಹೇಳು, ನಾವು ಸರಿ ಮಾಡಿಸ್ತೀವಿ ಏನೇ ಆದ್ರೂ. ನೀವೇನಲ್ಲಿ ಹೋಗೋದು ಬೇಡ. ಸರಿ ಬಿಡವ, ಆಯ್ತು, ಹೋಯ್ಕಿಲ್ಲ ಬಿಡು. ಅಲ್ಲಿಗೇನು ಮಾಡಕ್ ಹೋಗವ? ಏನಿದ್ರು ನಿಮ್ಗೆ ಹೇಳ್ತೀವಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.